ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಕೈಯೊಡ್ಡಿ ಬೇಡಿದೆ ಸ್ವಾಭಿಮಾನವ ಬಿಟ್ಟು ಪ್ರೀತಿಯಲಿ ಅನ್ನುವ ಕವಿತೆ. ಸಾಮಾನ್ಯವಾಗಿ ಗಂಡು ಹೆಣ್ಣಿನ ನಡುವಿನ ಪ್ರೀತಿಯನ್ನು ಅದನ್ನು ಒಲಿಸಿಕೊಳ್ಳಲು ಯಾಚಿಸುವುದು ಅಥವಾ ಬೇಡುವುದು ಸರ್ವೇ ಸಾಮಾನ್ಯ ಅಂತ ಅಂದ್ಕೊಳ್ಳುತ್ತೇನೆ. ಯಾಕೆಂದರೆ ಹೇಮ ಹೇಮಿಗಳನ್ನು ಬಿಟ್ಟಿಲ್ಲ ಪ್ರೀತಿ ಅನ್ನೋದು. ಅಂಥದ್ದೊಂದು ಕವಿತೆ ಇಲ್ಲಿ. ಕೈಯೊಡ್ಡಿ ಬೇಡಿದೆ ಸ್ವಾಭಿಮಾನವ ಬಿಟ್ಟು ಪ್ರೀತಿಯಲಿ. ಕೈಯೊಡ್ಡಿ ಬೇಡಿದೆ ಸ್ವಾಭಿಮಾನವ ಬಿಟ್ಟು ಪ್ರೀತಿಯಲಿ, ಕೈ ಬೀಸಿ ನಡೆದರಿನ ಬೆಸವ ಬಂದ ನಿರೀಕ್ಷೆಯಲಿ. ಕೈಯ ಕುಲುಕದೆ ರೋಮಾಂಚನವೇ ಸದಾ ನೆನಪಿನಲಿ. ಕೈಯೊಡ್ಡಿ ಬೇಡಿದೆ ಸ್ವಾಭಿಮಾನವ ಬಿಟ್ಟು ಪ್ರೀತಿಯಲಿ, ಕೈಯ ಬೀಸಿ ನಡೆದರಿನ ಬೆಸವ ಬಂದ ನಿರೀಕ್ಷೆಯಲಿ, ಕೈಯ ಕುಲುಕದೆ ರೋಮಾಂಚನವೇ ಸದಾ ನೆನಪಿನಲಿ. ನಿರೀಕ್ಷೆಯ ಬಾಗಿಲು ತೆರೆದೇ ಇದೆ ಹೃದಯ ಮಹಲಲಿ, ಪರೀಕ್ಷೆಯ ಪರೀಕ್ಷೆಯೇ ಇರಬಹುದೇನ ಗೆಲ್ಲುವೇನೆ ಭರವಸೆಯಲಿ. ನಿರೀಕ್ಷೆಯ ಬಾಗಿಲು ತೆರೆದೇ ಇದೆ ಹೃದಯ ಮಹಲಲಿ, ಪರೀಕ್ಷೆಯೇ ಇರಬಹುದೇನ ಗೆಲ್ಲುವೇನೆ ಭರವಸೆಯಲಿ. ನಿರೀಕ್ಷೆಯ ಹುಸಿಗೊಳಿಸದೆ ಒಲಿದ ರೌತಣ ಹಿಳೆಯಲಿ, ನಿರೀಕ್ಷೆಯ ಹುಸಿಗೊಳಿಸದೆ ಒಲಿದ ರೌತಣ ಇಳೆಯಲಿ. ಕೈಯೊಡ್ಡಿ ಬೇಡಿದೆ ಸ್ವಾಭಿಮಾನವ ಬಿಟ್ಟು ಪ್ರೀತಿಯಲಿ, ಕೈಯ ಬೀಸಿ ನಡೆದರೀನ ಬೆಸೆವ ಬಂದ ನಿರೀಕ್ಷೆಯಲಿ, ಕೈಯ ಕುಲುಕದೆ ರೋಮಾಂಚನವೇ ಸದಾ ನೆನಪಿನಲಿ. ಕಾಯುವ ಆತಂಕದ ಅಳಲ ಕೊಳಲಿದ್ದಂತೆ ಸ್ವರಧುಲಿ, ನೇಯುವ ವಿರಹ ತಾಪ ಶಾಪವಾಗದಿರಲಿ ಒಲವಲಿ. ನೋಯುವ ನವೆಯುವ ಸಂಕಟ ತೃಪ್ತ ಪ್ರೇಮಿಸುವಲಿ. ಕಾಯುವ ಆತಂಕದ ಅಳಲ ಕೊಳಲುಲಿದಂತೆ ಸ್ವರದುಲಿ, ನೇಯುವ ವಿರಹ ತಾಪ ಶಾಪವಾಗದಿರಲಿ ಒಲವಲಿ. ನೋಯುವ ನವೆಯುವ ಸಂಕಟ ತೃಪ್ತ ಪ್ರೇಮಿಸುವಲಿ. ಕೈಯೊಡ್ಡಿ ಬೇಡಿದೆ ಸ್ವಾಭಿಮಾನವ ಬಿಟ್ಟು ಪ್ರೀತಿಯಲಿ, ಕೈಯ ಬೀಸಿ ನಡೆದೆರೀನ ಬೆಸವ ಬಂದ ನಿರೀಕ್ಷೆಯಲಿ, ಕೈಯ ಕುಲುಕದೇ ರೋಮಾಂಚನವೇ ಸದಾ ನೆನಪಿನಲಿ. ಕಾಯುವ ಆತಂಕದ ಕೊಳಲ ಕೊಳಲುಲಿದಂತೆ, ಕಾಯುವ ಆತಂಕದ ಅಳಲ ಕೊಳಲುಲಿದಂತೆ ಸ್ವರದುಲಿ. ಕಾರಣವಾವುದೋ ಏನೋ ತಡೆದಿರೇ ಮೌನ ಮೊಗದಲಿ, ಹೂರಣ ವಿಹುದೇ ನಂಬಿ ಹಿಂಬಾಲಿಸಿಹೆ ಅದ ನೀ ತಿಳಿ, ತೋರಣ ಗಟ್ಟಿ ಸ್ವಾಗತಿಸುವೆ ತೋಳ್ದೆರೆದೆ ಪ್ರತಿದಿನದಲ್ಲಿ. ಕಾರಣವಾವುದೋ ಏನೋ ತಡೆದಿರೇ ಮೌನ ಮೊಗದಲಿ, ಹೂರಣ ವಿಹುದೇ ನಂಬಿ ಹಿಂಬಾಲಿಸಿಹೆ ಅದ ನೀ ತಿಳಿ, ತೋರಣ ಗಟ್ಟಿ ಸ್ವಾಗತಿಸುವೆ ತೋಳ್ದೆರೆದೆ ಪ್ರತಿ ದಿನದಲ್ಲಿ. ಕೈಯೊಡ್ಡಿ ಬೇಡಿದೆ ಸ್ವಾಭಿಮಾನವ ಬಿಟ್ಟು ಪ್ರೀತಿಯಲಿ, ಕೈಯ ಬೀಸಿ ನಡೆದರೀನ ಬೆಸವ ಬಂದ ನಿರೀಕ್ಷೆಯಲಿ, ಕೈ ಕುಲುಕದೆ ರೋಮಾಂಚನವೇ ಸದಾ ನೆನಪಿನಲಿ, ಸದಾ ನೆನಪಿನಲಿ. ಸೋಲು ಗೆಲುವಿಗೆ ಅರ್ಥ ಇಹುದೇ ಒಲಿದ ಮನಗಳಲ್ಲಿ, ಮೇಲು ಕೀಳರಿಮೆಯು ಸಲ್ಲ ಬಂದ ಗಂಧವು ಬೆಸವಲಿ, ಹಾಲು ಜೇನಿನ ಸವಿ ಮೊಗೆವ ಬಾ ಗಂಧರ್ವರ ತೆರೆದಲ್ಲಿ. ಸೋಲು ಗೆಲುವಿಗೆ ಅರ್ಥ ಇಹುದೇ ಒಲವಿನ ಒಲಿದ ಮನಗಳಲ್ಲಿ, ಮೇಲು ಕೀಳರಿಮೆಯು ಸಲ್ಲ ಬಂಧಗಂಧವು ಬೆಸವಲಿ, ಹಾಲು ಜೇನಿನ ಸವಿ ಮೊಗೆವ ಬಾ ಗಂಧರ್ವರ ತೆರೆದಲಿ, ಹಾಲು ಜೇನಿನ ಸವಿ ಮೊಗೆವ ಬಾ ಗಂಧರ್ವರ ತೆರೆದಲಿ. ಕೈಯೊಡ್ಡಿ ಬೇಡಿದೆ ಸ್ವಾಭಿಮಾನವ ಬಿಟ್ಟು ಪ್ರೀತಿಯಲಿ, ಕೈ ಬೀಸಿ ನಡೆದರೀನ ಬೆಸವ ಬಂದ ನಿರೀಕ್ಷೆಯಲಿ, ಕೈಯ ಕುಲುಕದೆ ರೋಮಾಂಚನವೇ ಸದಾ ನೆನಪಿನಲಿ, ಸದಾ ನೆನಪಿನಲಿ. ನಮಸ್ಕಾರ.